ಎಲ್ಲ ಹೆಣ್ಮಕ್ಳಿಗೂ ಗೊತ್ತು ಇವತ್ತು thyroid ಪ್ರಾಬ್ಲಮ್. ಪ್ರತಿಯೊಬ್ಬರ ಕುತ್ತಿಗೆಯಲ್ಲೂ thyroid ಗ್ಲ್ಯಾಂಡ್ ಅಂತ ಇರುತ್ತೆ. ಒಂದು ಹೆಣ್ಮಗಳು ಈಚೀಚೆಗೆ ಊದ್ಕೋತಾವಳೆ, ಚರ್ಮ ಎಲ್ಲ ತಿಕ್ಕಾಗ್ತಾ ಇದೆ, ಕೂದಲೆಲ್ಲ ಜಾಸ್ತಿ ಉದುರ್ತಾ ಇದೆ, ಐಬ್ರೋ ಪರ್ಟಿಕ್ಯುಲರ್ಲಿ ಲಾಸ್ಟ್ ಒಂದಷ್ಟು ಕೂದಲು ಹೋಗ್ತಾ ಇದೆ, ಯಾಕೋ ಅಮ್ಮ ಈ ನಡುವೆ ಎಲ್ಲ ಮರ್ತೋಗ್ತಾ ಇದ್ದಾಳೆ, ಚಳಿ ತಡ್ಕೊಳಕ್ಕಾಗ್ತಾ ಇಲ್ಲ, ಇವೆಲ್ಲ ಹೈಪೋಥೈರಾಯ್ಡಿಸಮ್. ನಮಸ್ಕಾರ, dr anjanappa. ಎಲ್ಲ ಹೆಣ್ಮಕ್ಳಿಗೂ ಗೊತ್ತು ಇವತ್ತು thyroid ಪ್ರಾಬ್ಲಮ್ಮು ನಮ್ಮ ಚಿಚ್ಚಿಗಿತ್ತು, ನಮ್ಮ ಅಮ್ಮನಿಗಿತ್ತು, ನಮ್ಮ ದೊಡ್ಡಮ್ಮನಿಗಿತ್ತು, ಮಾತ್ರೆ ತೊಗೊಳ್ತಿದ್ರು. ಹಂಗಂದರೆ ಏನು ರೀ ಡಾಕ್ಟ್ರೇ? ನೋಡಿ, ನಮ್ಮ ದೇಹದಲ್ಲಿ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತಿದ್ದಾವೆ. ನೀವು ಕೇಳಿರ್ತೀರಿ, ಬ್ರೈನ್ ಒಳಗೆ ಪಿಟ್ಯೂಟರಿ ಗ್ಲ್ಯಾಂಡ್ ಇದೆ ಅಂತ. ಎಂಡೋಕ್ರೈನ್ ಸೆಕ್ರೀಷನ್ ಅಂದರೆ ಹಾರ್ಮೋನ್ಸ್ನ ಡೈರೆಕ್ಟಾಗಿ ಬ್ಲಡ್ಗೆ ಹೋಗುತ್ತಲ್ಲ, ಅವನ್ನ ಎಂಡೋಕ್ರೈನ್ ಅಂತೀವಿ ನಾವು. ಇದು ವೆರಿ ಇಂಪಾರ್ಟೆಂಟ್. ಗ್ರೋತ್ ಹಾರ್ಮೋನು ಅದೆಲ್ಲ ಬರುತ್ತೆ. ಅದೇ ಥರ ಪ್ರತಿಯೊಬ್ಬರ ಕುತ್ತಿಗೆಯಲ್ಲೂ thyroid ಗ್ಲ್ಯಾಂಡ್ ಅಂತ ಇರುತ್ತೆ. ಇದನ್ನು ಯಾಕೆ thyroid ಅಂತೀವಿ ಅಂದರೆ, ಥಿಯೋಡೋರ್ ಕಾಕರ್ ಅಂತ ಗ್ರೇಟ್ ಸರ್ಜನ್ ಜರ್ಮನಿ ಒಳಗೆ ಇದ್ರ ಬಗ್ಗೆ ಸಾಕಷ್ಟು ವರ್ಕ್ ಮಾಡಿ 2009ರಲ್ಲಿನೇ ಅವ್ರಿಗೆ ನೋಬೆಲ್ ಅವಾರ್ಡ್ ಬಂದಿರುತ್ತೆ. ಈ thyroid ಅಂದರೆ ಗುರಾಣಿ ಅಂತ ಅರ್ಥ. ಗುರಾಣಿ ಅಂದರೆ ನೀವೆಲ್ಲ ನೋಡಿರ್ತೀರಿ, ಕಿತ್ತೂರು ರಾಣಿ ಚೆನ್ನಮ್ಮನ ಕೈನಲ್ಲಿ, ಸಂಗೊಳ್ಳಿ ರಾಯಣ್ಣನ ಕೈನಲ್ಲಿ ಗುರಾಣಿ ಇರುತ್ತೆ, ಅದು ಸರ್ಕ್ಯುಲರ್ ಇರುತ್ತೆ. ಆದರೆ ನೀವು ಜರ್ಮನಿಗೆ ಹೋಗಿ ನೋಡಿ, ಅವರ ಗುರಾಣಿಗಳು ಬಟರ್ಫ್ಲೈ ಥರ ಇರುತ್ತೆ. ಸೆಂಟ್ರ್ನಾಗ ಇಟ್ಕೊಳ್ತಾರೆ, ಈ ಕಡೆ ಒಂದು ವಿಂಗು, ಈ ಕಡೆ ಬಟರ್ಫ್ಲೈ, ನಿಮ್ಮ ಬಟರ್ಫ್ಲೈ ಥರನೇ ಇರುತ್ತೆ. ಅದಕ್ಕೆ ಈ thyroid ಗ್ಲ್ಯಾಂಡು ನಿಮ್ಮ ಕುತ್ತಿಗೆಯಲ್ಲಿರುತ್ತೆ, ಬಟರ್ಫ್ಲೈ ಶೇಪ್ ಇರುತ್ತೆ, ಅದಕ್ಕೆ thyroid ಗ್ಲ್ಯಾಂಡ್. ಥೈರಿಯಸ್ ಅಂದರೆ ಶೀಲ್ಡ್ ಥರ ಇದೆ ಅಂತ. ಸೊ ಈ ಕಡೆ ಒಂದು ಲೋಬು, ಈ ಕಡೆ ಒಂದು ಲೋಬು, ಮಧ್ಯೆ ಮತ್ತು ಎರಡು ಕನೆಕ್ಟ್ ಆಗಿರುತ್ತೆ. ಈ ಗ್ಲ್ಯಾಂಡ್ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೀವು ಚಿಕ್ಕ ಹುಡುಗರಾಗೆ ಸರ್ಕಸ್ಗೆ ಹೋಗಿರ್ತೀರಿ, ಅಲ್ಲಿ ಕುಳ್ಳರು ನೋಡಿರ್ತೀರಿ, ಡ್ವಾರ್ಫ್ನ. ಯಾಕೆ ಹಂಗೆ ಡ್ವಾರ್ಫ್ಸ್ ಆದರೆ ಇವತ್ತು ಯಾರೂ ಡ್ವಾರ್ಫ್ಸ್ ಇಲ್ಲ. ಯಾಕಿಲ್ಲ ಅಂದರೆ ಆಗಿನ ಕಾಲದವ್ರಿಗೆ ಗೊತ್ತಿರಲಿಲ್ಲ, thyroid ಗ್ಲ್ಯಾಂಡ್ ಊಟದಾಗ ಇಲ್ಲ ಅಥವಾ ಅದು ಕೆಲಸ ಮಾಡಲಿಲ್ಲ ಅಂದರೆ ಕುಳ್ಳರು. ಇದು ಬೆಳಿಬೇಕಾದರೆ, ಪ್ರತಿ ಸೆಲ್ಲು ಬೆಳಿಬೇಕಾದ್ರೆ ಗ್ರೋತ್ ಹಾರ್ಮೋನ್ ಹೆಂಗೆ ಇಂಪಾರ್ಟೆಂಟೋ thyroid ಹಾರ್ಮೋನ್ ಭಾಳ ಇಂಪಾರ್ಟೆಂಟು. ಸೊ ಈ ಹಾರ್ಮೋನು ಮಗು ಹುಟ್ಟಿದಾಗಿಂದ ತಾಯಿ ಗರ್ಭದೊಳಗಿಂದ ಹಾರ್ಮೋನ್ನ ಸೆಕ್ರೇಟ್ ಮಾಡ್ತಾ ಇರುತ್ತೆ. ಇದೇನಾದರೂ ಈ ಹಾರ್ಮೋನು ಕಡಿಮೆ ಆದರೆ ಅದನ್ನು ಹೈಪೋಥೈರಾಯ್ಡಿಸಮ್ ಅಂತೀವಿ. ಹೈಪೋ ಅಂದರೆ ಕಡಿಮೆ. ನೀವು ನೋಡಿ, ಇದರ ರೋಗ ಲಕ್ಷಣಗಳು ಭಾಳ ಸರಳ. ಯಾವುದನ್ನ ಒಂದು ಹೆಣ್ಮಗಳು ಈಚೀಚೆಗೆ ಊದ್ಕೋತಾವಳೆ, ದಪ್ಪ ಆಗ್ತಾಯಿದ್ದಾಳೆ, ಚರ್ಮ ಎಲ್ಲ ತಿಕ್ಕಾಗ್ತಾಯಿದೆ, ಕೂದಲೆಲ್ಲ ಜಾಸ್ತಿ ಉದುರ್ತಾ ಇದೆ, ಐಬ್ರೋ ಪರ್ಟಿಕ್ಯುಲರ್ಲಿ ಲಾಸ್ಟ್ ಒಂದಷ್ಟು ಕೂದಲು ಹೋಗ್ತಾ ಇದೆ, ಯಾಕೋ ಅಮ್ಮ ಈ ನಡುವೆ ಎಲ್ಲ ಮರ್ತೋಗ್ತಾ ಇದ್ದಾಳೆ, ಉಪ್ಪಿನ ಡಬ್ಬ ಇಟ್ಟಿದ್ದ ಕಡೆ ಸಕ್ಕರೆ ಡಬ್ಬ ಹುಡುಕ್ತಾಳೆ. ಅಂದರೆ ಇವಿಷ್ಟು ರೋಗ ಲಕ್ಷಣಗಳು. ಚಳಿ ತಡ್ಕೊಳಕ್ಕಾಗ್ತಾ ಇಲ್ಲ, ಬೆಚ್ಚಗಿರಬೇಕು ಅಂತಾಳೆ, ಇವೆಲ್ಲ ಹೈಪೋಥೈರಾಯ್ಡಿಸಮ್.
ಸೊ ಆ ಸಮಯದಲ್ಲಿ ಇನ್ನೂ ಅನೇಕ ಮೆಡಿಕಲ್ ಕಾಲೇಜಿನಲ್ಲಿ ಪಾಠ ಮಾಡೋವಾಗ ಸಾಕಷ್ಟು ಹೇಳ್ತೀವಿ, ಜನಸಾಮಾನ್ಯರಿಗೆ ಇಷ್ಟು ಸಾಕು. ಇದನ್ನು ಹೆಂಗೆ ಕಂಡುಹಿಡಿತೀರಿ ಡಾಕ್ಟ್ರೇ? ಭಾಳ ಸರಳವಾದ ಒಂದು ಟೆಸ್ಟು, thyroid ಪ್ರೊಫೈಲ್ ಅಂತೀವಿ ನಾವು. thyroid ಹಾರ್ಮೋನ್ನ ಲ್ಯಾಬ್ನಲ್ಲಿ ಅಸೆಸ್ ಮಾಡ್ತೀವಿ. T3, T4, TSH, thyroid stimulating hormone. ನಿಮ್ಗೆ ಯಾರಿಗಾದ್ರೂ thyroid ಸ್ಟಿಮ್ಯುಲೇಟಿಂಗ್ ಹಾರ್ಮೋನು 7.5 ಮೈಕ್ರೋಗ್ರಾಮ್ಗಿಂತಲೂ ಜಾಸ್ತಿ ಇದ್ದರೆ 120, 100 ಹಿಂಗೆಲ್ಲ ಇರುತ್ತೆ. ಆಗ ಹೈಪೋಥೈರಾಯ್ಡಿಸಮ್ ಅಂತ ಡಯಾಗ್ನೋಸ್ ಮಾಡಿ ನಿಮಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಏನು ಟ್ರೀಟ್ಮೆಂಟ್ ಕೊಡ್ತೀವಿ ಡಾಕ್ಟ್ರೇ? Very simple. ಈ ಗ್ಲ್ಯಾಂಡ್ ಕೆಲಸ ಮಾಡ್ತಾಯಿಲ್ಲ, ಅದರ ಹಾರ್ಮೋನ್ನ ಹೊರಗಡೆ ನಮಗೆ ಸಿಗುತ್ತೆ, ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಥೈರೋನಾರ್ಮ್ ಅಂತ, ಎಲ್ಟ್ರಾಕ್ಸಿನ್ ಅಂತ ಒಂದು ಮಾತ್ರೆ ಬರುತ್ತೆ. ಅದನ್ನು ಭಾಳ ಜನ ನಾವು ನುಂಗ್ತಿರ್ತೀವಿ. ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ಅದರ ಡೋಸ್ ಇರುತ್ತೆ, 25 ಮೈಕ್ರೋಗ್ರಾಮ್ ಅಥವಾ 50 ಮೈಕ್ರೋಗ್ರಾಮ್, 120, ಅದನ್ನು ವೇರಿ ಮಾಡ್ತಾ ಇರ್ತೀವಿ. ಇದನ್ನು ಯಾರು ಟ್ರೀಟ್ಮೆಂಟ್ ಮಾಡಬೇಕು ಡಾಕ್ಟ್ರೇ? ವೆರಿ ಸಿಂಪಲ್, ನಿಮ್ಮ ಫ್ಯಾಮಿಲಿ doctor ಟ್ರೀಟ್ ಮಾಡ್ತಾರೆ, ಫಿಸಿಷಿಯನ್ ಟ್ರೀಟ್ ಮಾಡ್ತಾರೆ, ಸರ್ಜನ್ ಟ್ರೀಟ್ ಮಾಡ್ತಾರೆ, ಎಂಡೋಕ್ರೈನಾಲಜಿ doctor ಅಂತಿರ್ತಾರೆ, ಅವರು ಟ್ರೀಟ್ ಮಾಡ್ತಾರೆ. ಅದು ಹೈಪೋಥೈರಾಯ್ಡ್ ಬಗ್ಗೆ ಒನ್ ಆಫ್ the simplest ಕಾಯಿಲೆ ಅದು. ಅದು ಲೈಫ್ ಲಾಂಗ್ ಮಾತ್ರೆ ಅಂತೀವಿ ನಾವು. ತುಂಬ ಜನ ಲೈಫ್ ಲಾಂಗ್ ಅಂತ ನನಗೆ ಸೈಡ್ ಎಫೆಕ್ಟ್ ಇರುತ್ತೆ ಡಾಕ್ಟ್ರೆ ಅಂತ ಕೇಳ್ತಾರೆ. ಇಲ್ಲ, ಏನು ಸೈಡ್ ಎಫೆಕ್ಟ್ ಇರೋಲ್ಲ, ಅದನ್ನು ನೀವು ಲೈಫ್ ಲಾಂಗ್ ತೊಗೋಬೇಕಾಗತ್ತೆ. ಇದು ಹೈಪೋಥೈರಾಯ್ಡಿಸಮ್ ಅಂದರೆ ಒಂದು ಎಂಡೋಕ್ರೈನ್ ಡಿಸಾರ್ಡರ್. ಇದಕ್ಕೆ ಆಪೋಸಿಟ್ ಒಂದು ಕಾಯಿಲೆ ಇದೆ, ಥೈರೋಟಾಕ್ಸಿಕೋಸಿಸ್, ಹೈಪರ್ ಥೈರಾಯ್ಡಿಸಮ್. ಹೈಪರ್ ಅಂದರೆ ಜಾಸ್ತಿ, ಈ ಗ್ಲ್ಯಾಂಡು ತುಂಬ ಜಾಸ್ತಿ ಹಾರ್ಮೋನ್ ಸೆಕ್ರೇಟ್ ಮಾಡುತ್ತೆ. ಇದಕ್ಕೇನಾದರೂ ಕಾರಣ ಇದೆ ಡಾಕ್ಟ್ರೇ? ಅನ್ನೆಸರಿ ಟೆನ್ಷನ್ನು, ತುಂಬ ಆ್ಯಂಗ್ಸಿಟಿ. ಪರ್ಟಿಕ್ಯುಲರ್ ನಾವು ನೋಡೋದು ಯಂಗ್ ಫೀಮೇಲ್ಸ್ನಲ್ಲಿ, ಮದುವೆ ಆಗುವ ವಯಸ್ಸು, ಕಾಲೇಜ್ನಾಗ ಓದಿರೋ ಹುಡುಗಿ ಈಚೀಚೆಗೆ ಯಾಕೋ ಸವ್ಕೊಂಡು ಹೋಗ್ತಾವಳೆ, ಚೆನ್ನಾಗಿ ಊಟ ಮಾಡ್ತಾಳೆ ಡಾಕ್ಟ್ರೇ, ಆದರೆ ಇಳಿದು ಹೋಗ್ತಾ ಇದ್ದಾಳೆ ಅಂತಾರೆ ಹಳ್ಳಿ ಕಡೆ. ಕಣ್ಣುಗಳು ನೋಡಿದರೆ ಭಾಳ ಪ್ರಾಮಿನೆಂಟ್ ಆಗಿದೆ, ಪದೇ ಪದೇ ಲೂಸ್ ಮೋಷನ್ ಆಗುತ್ತೆ, ತುಂಬ ಸ್ವೆಟ್ ಮಾಡ್ತಾಳೆ, ಕೈ ಕಾಲು ನಡುಗುತ್ತೆ, ಯಾವುದನ್ನ ಮನೆಗೆ ಗಂಡು ಬಂದಾಗ ಕಾಫಿ ಕೊಡುವಾಗ ಕೈ ನಡುಗಿ ಚೆಲೋಗ್ಬಿಡ್ತಾಳೆ. ಇವೆಲ್ಲ ಎಷ್ಟು ಸಿಂಪಲ್ಲಾಗಿ ಹೇಳ್ತಾರೆ ಅಂದರೆ ಜನಸಾಮಾನ್ಯರು ನಿಜವಾಗ್ಲೂ ಇಂಪಾರ್ಟೆಂಟು. ಯಾವಾಗ ನಾವು ಅವ್ರ ಬ್ಲಡ್ ಟೆಸ್ಟ್ ಮಾಡಿದರೆ ಸೊ ಎಷ್ಟು ಅದರೊಳಗೆ ಇನ್ನೊಂದು ಹೈಪೋ ಒಳಗೆ ನಾವು ಯಾವಾಗಲೂ ಮೆನೋರೇಜಿಯಾ ಅಂತೀವಿ, ಇದು ಒಂದು ಇಂಪಾರ್ಟೆಂಟು. ಯಾಕೋ ಈ ನಡುವೆ ಬ್ಲೀಡಿಂಗ್ ತುಂಬ ಆಗುತ್ತೆ ಡಾಕ್ಟ್ರೇ, 5-6 ದಿನ ಆದರೂ ಕೂಡ ನನ್ನ ಪೀರಿಯಡ್ಸ್ ನಿಲ್ಲಲ್ಲ ಅಂತ ಹೈಪೋ ಒಳಗೆ ಹೇಳ್ತಾರೆ. ಆದರೆ ಹೈಪರ್ ಇರೋರು 3 ತಿಂಗಳಾದರೂ ಪೀರಿಯಡ್ಸ್ ಆಗಲ್ಲ. ಇವು ನೋಡಿ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಸೊ ಈ ಹೆಣ್ಮಗಳು ಪೀರಿಯಡ್ಸೇ ಆಗೋದಿಲ್ಲ, ಸಣ್ಣ ಸಣ್ಣ ಸವ್ಕೊಂಡು ಹೋಗ್ತಿರ್ತಾಳೆ ಅಂಥವಳನ್ನ ಆಗ ನಾವು ಒಂದು blood test T3, T4, TSH ತುಂಬ ಕಡಿಮೆ ಆಗ್ಬಿಟ್ಟಿರ್ತದೆ, T3, T4 ಮೇಲಕ್ಕೆ ಹೋಗಿರುತ್ತೆ. ಇದನ್ನು ಥೈರೋಟಾಕ್ಸಿಕೋಸಿಸ್ ಅಂತೀವಿ ನಾವು. ಇದಕ್ಕೂ ಕೂಡ ಎಷ್ಟು ಸರಳವಾದ ಟ್ರೀಟ್ಮೆಂಟ್ ಇದೆ ಅಂದರೆ ಆಂಟಿ thyroid ಡ್ರಗ್ಸ್ ಅಂತ ಕೊಡ್ತೀವಿ ನಾವು. ನಿಯೋಮರ್ಕಸಾಲ್ ಅಂತ ಒಂದು ಮಾತ್ರೆ ಬರುತ್ತೆ. ಏನಂದರೆ ಇವೆಲ್ಲ ಲೈಫ್ ಲಾಂಗ್ ಅಲ್ಲ, 2 ತಿಂಗಳು ಹಿಂಗೆಲ್ಲ ಕೊಡ್ತೀವಿ. ಕೆಲವು ಸಮಯ ಸರ್ಜರಿ ಮಾಡ್ತೀವಿ, ಕೆಲವು ಸಮಯ ರೇಡಿಯೋ ಆಕ್ಟಿವ್ ಅಯೋಡಿನ್ ಕೊಡ್ತೀವಿ. ಯಾಕಂದರೆ ಜಾಸ್ತಿ ಕೆಲಸ ಮಾಡ್ತಿರೋಂಥ ಸೆಲ್ಸನ್ನ ಸಾಯಿಸ್ತೀವಿ ನಾವು ರೇಡಿಯೋ ಆಕ್ಟಿವ್ ಅಯೋಡಿನ್ ಕೊಟ್ಬಿಟ್ಟು. ಆದ್ದರಿಂದ ಈ thyroid ಬಗ್ಗೆ ಎರಡು ಭಾಳ ಇಂಪಾರ್ಟೆಂಟ್ ಕಂಡೀಷನ್ ಹೇಳಿದ್ದೀನಿ, ಹೈಪೋ ಆ್ಯಂಡ್ ಹೈಪರ್. ಇನ್ನೆರಡು ಕಂಡೀಷನ್ ಇದ್ದಾವೆ, ಅದ್ರ ಬಗ್ಗೆ ಮೆನ್ಷನ್ ಮಾಡ್ತೀನಿ, ನಿಮಗೊಂದು ಅರಿವಿರಲಿ ಅಂತ. ಇನ್ನೊಂದು ಲೇಡಿ ಬರ್ತಾಳೆ ನನ್ನ ಹತ್ರ, ಇಷ್ಟಪ್ಪ ಕುತ್ತಿಗೆ ಮುಂದೆ ಎಂಜಲ್ ನುಂಗಿರೆ ಮೇಲಕ್ಕೆ ಹೋಗುತ್ತೆ, ಕೆಳಗೆ ಬರುತ್ತೆ, ನೀರು ಕುಡಿಯೋ ಮೇಲಕ್ಕೆ ಹೋಗುತ್ತೆ, ಕೆಳಗೆ ಬರುತ್ತೆ. ಇದನ್ನು ನಾವು ಗಾಯ್ಟರ್ ಅಂತೀವಿ. ಗಾಯ್ಟರ್ ಅಂದರೆ ಏನು ಅಂದರೆ ನಮ್ಮ ಥ್ರೋಟ್ನ ಗಟ್ಟರ್ ಇದ್ದಂಗೆ, ಮೋರಿ ಇದ್ದಂಗೆ, ಮೋರಿ ಮುಂದೆ ಇರೋ ಸ್ವೆಲ್ಲಿಂಗಿಗೆ ಗಾಯ್ಟರ್ ಅಂತ ನಾವು ಹೆಸರಿಟ್ಟಿದ್ದೀವಿ. ಅದೇ ಗಾಯ್ಟರ್ ಅಂದರೆ thyroid ಗ್ಲ್ಯಾಂಡ್ ದಪ್ಪ ಆಗೋಗಿದೆ, ಮಲ್ಟಿ ನಾಡ್ಯುಲರ್ ಗಾಯ್ಟ್ರು, ಇಲ್ಲೊಂದು ಗಂಟು, ಇಲ್ಲೊಂದು ಗಂಟು, ಇಲ್ಲೊಂದು ಗಂಟು. ಆದರೆ ಕೆಲವು ಸಮಯ ಸಾಲಿಟರಿ ನಾಡ್ಯೂಲ್ ಅಂತೀವಿ ನಾವು. ಬಲಗಡೆ ಲೋಬ್ನ ಮಾತ್ರ ಇಷ್ಟು ದಪ್ಪ ಗಂಟಿರುತ್ತೆ, ಅದು ಸಿಂಗಲ್ ನಾಡ್ಯೂಲು, ಇದು ಮಲ್ಟಿ ನಾಡ್ಯುಲರ್ ಗಾಯ್ಟರ್. ಇದರೊಳಗೆ ಎರಡು ಥರ ಇರುತ್ತೆ. You thyroid ಅಂದರೆ ಫಂಕ್ಷನ್ ನಾರ್ಮಲ್ಲು, ಹಾರ್ಮೋನ್ ಚೆಕ್ ಮಾಡಿದರೆ ನಾರ್ಮಲ್ ಇರುತ್ತೆ. ಸೊ ಇನ್ನು ಕೆಲವರಿಗೆ ಹೈಪರ್ ಥೈರಾಯ್ಡಿಸಮ್ ಇರುತ್ತೆ, ಥೈರೋಟಾಕ್ಸಿಕೋಸಿಸ್ ಅಂತೀವಿ. ಸೊ ಗಾಯ್ಟರ್ ವಿತ್ ಥೈರೋಟಾಕ್ಸಿಕೋಸಿಸ್. ಒಂದು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರಾದರೂ doctor thyroid ಆಪ್ರೇಷನ್ ಮಾಡ್ತೀನಿ ಅಂದರೆ, ಯಾಕೆ ಡಾಕ್ಟ್ರೇ ನಮ್ಮ ಅಕ್ಕ ತೊಗೊಳ್ತಾ ಇದ್ಲು, ಬರೀ ಮೆಡಿಸನ್ನೇ ಕೊಟ್ಟಿದ್ರು ಆ doctor, ಯಾವಾಗಲೂ ಏನೂ ಕೊಟ್ಟೇ ಇರಲ್ಲ ಅಂದರೆ, ಅವ ನೀವು ಅರ್ಥ ಮಾಡ್ಕೋಬೇಕು. ನಾವು ಹೇಳ್ತೀವಿ ನಾಡ್ಯೂಲ್ಗಳು ಕರಿಕೋದಿಲ್ಲ, ನಾಡ್ಯೂಲ್ಗಳಿಗೆ ಆಪ್ರೇಷನ್ ಒಂದೇ ಟ್ರೀಟ್ಮೆಂಟು. ಸೊ ನಾವು sub total thyroidectomy, hemi thyroidectomy, total thyroidectomy ಅಂತ ಮಾಡ್ತೀವಿ. ಆಲ್ರೆಡಿ ಟಾಕ್ಸಿಸಿಟಿ ಇದ್ದರೆ ಅದನ್ನು ಕಂಟ್ರೋಲ್ ಮಾಡಿ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂದರೆ ಇನ್ನೊಂದು ಕಂಡೀಷನ್ ಬಾಕಿ ಇದೆ, ಅದು ಹೇಳಿ ಮುಗಿಸ್ತೀನಿ, ಅಷ್ಟೊತ್ತಿಗೆ ನಿಮ್ಗೆ ಐಡಿಯಾ ಬರುತ್ತೆ. ಈ ನಾಡ್ಯೂಲ್ನ ನಾವು ಕಲಾಯ್ಡ್ ಗಾಯ್ಟ್ರ್ ಅಂತೀವಿ ಅಥವಾ ಬಿನೈನ್ ಅಂತೀವಿ. ಬಿನೈನ್ ಅಂದರೆ ಕ್ಯಾನ್ಸರ್ ಅಲ್ಲ ಅಂತ. ನೆಕ್ಸ್ಟ್ ಏನು ಕಾಂಪ್ಲಿಕೇಶನ್ ಅಂದರೆ ಕ್ಯಾನ್ಸರ್ ಆಗುತ್ತೆ ಥೈರಾಯ್ಡ್ನೊಳಗೆ. ಅದನ್ನು ನಾವು ಕಾರ್ಸಿನೋಮಾ ಆಫ್ the thyroid ಅಂತೀವಿ. ಅದರ ಮೂರು ರಿಲೇಟಿವ್ ಇದೆ, papillary cancer, follicular cancer and ಇದರೊಳಗೆ ಇನ್ನೊಂದು ಅನಪ್ಲಾಸ್ಟಿಕ್ ಕ್ಯಾನ್ಸರ್. ಇವು ಮೂರು ಭಾಳ ಇಂಪಾರ್ಟೆಂಟು. ಒಂದು ಸರಿ ಕ್ಯಾನ್ಸರ್ ಆಯಿತು ಅಂದರೆ ಅದಕ್ಕೆ ಆಪ್ರೇಷನ್ ಬಿಟ್ಟರೆ ಬೇರೆ ಟ್ರೀಟ್ಮೆಂಟ್ ಇಲ್ಲ. ಅದು ತುಂಬ ಡೀಟೇಲ್ಸ್ ಇದೆ, ನಿಮಗೆ ಬೇಕಿಲ್ಲ. ಒಟ್ಟು ನಿಮ್ಮ ಗಮನ, ನಿಮ್ಮ ಕಣ್ಣು, ನಿಮ್ಮ ಮಗಳ, ನಿಮ್ಮ ಅಮ್ಮನ ಕುತ್ತಿಗೆಯ ಮೇಲಿರಲಿ. ನನ್ನ ಮುಂದೆ ಅಮ್ಮನ ಕರ್ಕೊಂಬಂದಿರ್ತಾರೆ, ಮಗಳು ಬೇರೆ ಏನೋ ಹೊಟ್ಟೆ ನೋವು ಅಂತ ನೋಡ್ತೀನಿ, ಆ ಹುಡುಗಿ ಕೇಳ್ತೀನಿ, ಎಂಜಲ್ ನುಂಗಮ್ಮ ಅಂತೀನಿ ಅಲ್ಲಿಂದನೇ. ಅವಳು ಒಂದು ಸರಿ ನುಂಗಿದ್ಲು ಅಂದರೆ ಇದು ಮ್ಯಾಲಕ್ಕೆ ಹೋಯ್ತು ಅಂದರೆ ನಿನಗೆ thyroid ಇಲ್ಲ ಡಾಕ್ಟ್ರೆ, ನನಗೇನು ಸಿಮ್ಟಮ್ಸ್ ಇಲ್ಲ ಅಂತಾಳೆ. ಅಮ್ಮ ನನಗೆ ಗೊತ್ತಾಗುತ್ತೆ, ಮೊದಲೊಂದು ಸ್ಕ್ಯಾನ್ ಮಾಡಿಸ್ಕೊಂಬ ಅಂತೀನಿ. ಸೊ ಇದು ನಾಲೆಡ್ಜ್ ಇರೋರಿಗೆ, ಆ ಪ್ರೊಫೆಷನಲ್ ಆಗಿರೋರಿಗೆ ನಮ್ಮ ಕಣ್ಣು ಯಾವಾಗಲೂ ಅಲ್ಲಿರ್ತದೆ. ನಿಮಗೂ ಅದೊಂದು ಐಡಿಯಾ ಇರಬೇಕು. ಒಬ್ಬ ಒಳ್ಳೆ doctor ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದಾಗೆ ಅದಕ್ಕೆ ಗೌರವ ಕೊಟ್ಟು ಅವ್ರ ಮಾತಿಗೆ ಬೆಲೆ ಕೊಟ್ಟು ನಿಮ್ಗೇನು ಒಳ್ಳೆ ಟ್ರೀಟ್ಮೆಂಟು ಅದನ್ನು ಮಾಡ್ಕೋಬೇಕು. ಅದರಿಂದ ದಯವಿಟ್ಟು ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿ ಚೇರ್ಮನ್ ಇದ್ದೀನಿ. ಕ್ಯಾನ್ಸರ್ ಬಗ್ಗೆ ನಿಮಗೆ ತಪ್ಪು ಭಾವನೆ ಹೊರಟೋಗಬೇಕು. ಕ್ಯಾನ್ಸರ್ ಬಂದರೆ ಅಷ್ಟೇ ಡಮಾರ್ ಅಂತ ಜನ ಮಾತಾಡ್ತಾರೆ. ನಾನು ಹೇಳ್ತೀನಿ, cancer is curable provided it is detected early. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ. ನನಗೆ thyroid ಕ್ಯಾನ್ಸರು ಬಿಗಿನಿಂಗ್ನಲ್ಲಿ ಶುರುವಾಯಿತು ಅಂದರೆ 20 ವರ್ಷ ಆಯಿತು. ಒಬ್ಬ ಯಂಗ್ ಸರ್ಜನ್ಗೆ ನಾನು thyroid ಆಪ್ರೇಷನ್ ಮಾಡಿದ್ದೆ, ಇವತ್ತು ಬದುಕಿದ್ದಾನೆ, ಅವನೇ ಬೇರೆಯವ್ರಿಗೆ ಆಪ್ರೇಷನ್ ಮಾಡ್ತಾಯಿದ್ದಾನೆ. ಆದ್ದರಿಂದ ಇದ್ರ ಬಗ್ಗೆ ನಿಮ್ಗೆ ಅರಿವು ಮೂಡಿಸೋದು ನನ್ನ ಕೆಲಸ. ಆದ್ದರಿಂದ ದಯವಿಟ್ಟು ಥೈರಾಯ್ಡ್ನಲ್ಲೂ ಕ್ಯಾನ್ಸರ್ ಆಗುತ್ತೆ, ದೇಹದ ಅನೇಕ ಭಾಗಗಳಲ್ಲಿ ಕ್ಯಾನ್ಸರ್ ಆಗುತ್ತೆ. ಎಲ್ಲ ಕ್ಯಾನ್ಸರ್ಗಳು ಡೇಂಜರಸ್ ಅಲ್ಲ, ಎಲ್ಲ ಕ್ಯಾನ್ಸರ್ಗಳು ಕೂಡ ಶೀಘ್ರವಾಗಿ ಪತ್ತೆ ಹಿಡಿದ್ರೆ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಇರುತ್ತೆ. ಇದು ನಿಮಗೆಲ್ಲ ಅರಿವು ಮೂಡಿಸ್ಲಿಕ್ಕೋಸ್ಕರಾಗಿ ನಾನು ಇವತ್ತು ಈ ಮಾತುಗಳು ನಿಮ್ಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.